ಮಕರ ಸಂಕ್ರಾಂತಿಯಂದು ಅಂದರೆ ಜನವರಿ 14 ಸಂಜೆ 5:14ರಿಂದ 5:17ರವರೆಗೆ ಬೆಂಗಳೂರಿನ ಗವಿಗಂಗಾಧರೇಶ್ವರನಿಗೆ ಸೂರ್ಯ ರಶ್ಮಿ ಸ್ಪರ್ಶಿಸಬೇಕಾಗಿತ್ತು. ಈ ವಿಸ್ಮಯವನ್ನ ಕಣ್ತುಂಬಿಕೊಳ್ಳೋದಕ್ಕೆ ನೂರಾರು ಭಕ್ತರು ಸೇರಿದರು. ಆದರೆ ಮೋಡ ಕವಿದ ವಾತಾವರಣದಿಂದ ಶಿವಲಿಂಗಕ್ಕೆ ಸೂರ್ಯ ರಶ್ಮಿಯ ಸ್ಪರ್ಶ ಸಾಧ್ಯವಾಗಲಿಲ್ಲ. ಈ ರೀತಿ ಆಗ್ತಾ ಇರೋದು ಇದೇ ಮೊದಲಲ್ಲ. ಈ ಹಿಂದೆಯೂ 2 ಸಲ ಶಿವಲಿಂಗಕ್ಕೆ ಸೂರ್ಯ ರಶ್ಮಿ ಸ್ಪರ್ಶ ಮಾಡಿರಲಿಲ್ಲ. ಈಗ ಇತಿಹಾಸದಲ್ಲೇ ಮೂರನೇ ಬಾರಿಗೆ ಗವಿ ಗಂಗಾಧರೇಶ್ವರನ ಮೇಲೆ ಸೂರ್ಯ ರಶ್ಮಿ ಸ್ಪರ್ಶ ಬಿದ್ದಿಲ್ಲ. ಹೀಗಾಗಿ ಸಹಜವಾಗಿ ಭಕ್ತರಿಗೆ ನಿರಾಸೆಯಾಗಿದ್ದು, ಮುಂದೆ ಏನಾದರೂ ಗಂಡಾಂತರ ಕಾದಿದ್ಯಾ ಅನ್ನೋ ಆತಂಕ, ಚರ್ಚೆಗಳು ಕೂಡ ನಡೀತಾ ಇದೆ. ಗವಿ ಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಮಕರ ಸಂಕ್ರಾಂತಿಯ ದಿನ ಶಿವಲಿಂಗದ ಮೇಲೆ ಸೂರ್ಯ ರಶ್ಮಿಗಳ ಸ್ಪರ್ಶವಾಗುತ್ತೆ. ಈ ವಿಸ್ಮಯ ಕ್ಷಣ ಹಾಗೂ ದೇವರ ಆಶೀರ್ವಾದ ಪಡೆಯೋದಕ್ಕೆ ಭಕ್ತ ಗಣವೆಯಲ್ಲಿ ಸೇರಿರುತ್ತೆ. ಸೂರ್ಯ ರಶ್ಮಿ ಸ್ಪರ್ಶಿಸಿದ ಆಧಾರದಲ್ಲಿ ಅರ್ಚಕರು ವರ್ಷದ ಭವಿಷ್ಯವನ್ನ ಹೇಳ್ತಾರೆ. ಆದರೆ ಈ ಸಲ ಮೋಡದ ಕಾರಣದಿಂದ ಸೂರ್ಯರಶ್ಮಿ ಗವಿಗಂಗಾಧರೇಶ್ವರರ ಕ್ಷೇತ್ರದ ಲಿಂಗವನ್ನ ಸ್ಪರ್ಶ ಮಾಡಲಿಲ್ಲ. ಇದರ ಬೆನ್ನಲ್ಲೇ ಭಕ್ತರಲ್ಲಿ ಗಂಡಾಂತರದ ಆತಂಕ ಎದುರಾಗಿದೆ. 2019ರಲ್ಲೂ ಇದೇ ರೀತಿಯಾಗಿತ್ತು. ಈ ವೇಳೆ ಅರ್ಚಕರು ಅಪಾರ ಸಾವು ನೋವಿನ ಬಗ್ಗೆ ಭವಿಷ್ಯ ನುಡಿದಿದ್ರು. ಇದರ ಬೆನ್ನಲ್ಲೇ ಕೋವಿಡ್ ಮಹಾಮಾರಿ ಅಪ್ಪಳಿಸಿ ಜನಜೀವನ ಅಸ್ತವ್ಯಸ್ತವಾಗಿತ್ತು. ಯಾಕಂದ್ರೆ ಹಿಂದೆ ಅಷ್ಟಾಗಿ ಸೂರ್ಯರಶ್ಮಿ ಬೀಳದಿದ್ದಕ್ಕೆ ಕೋವಿಡ್ ಬಂದು ಸಾವು ನೋವುಗಳಾಗಿದ್ವು. ಇದರಿಂದ ಈ ಸಲ ಕೂಡ ಸೂರ್ಯ ಸ್ಪರ್ಶವಾಗದೇ ಇರೋದಕ್ಕೆ ಮುಂದೆ ಏನಾದರೂ ಗಂಡಾಂತರ ಕಾದಿದ್ಯಾ ಅನ್ನೋ ಆತಂಕ ಭಕ್ತರಲ್ಲಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ದೇವಸ್ಥಾನದ ಅರ್ಚಕರು ಪ್ರತಿಕ್ರಿಯೆ ಕೊಟ್ಟು ಈ ಎಲ್ಲಾ ಗೊಂದಲಗಳಿಗೆ ತೆರೆ ಎಳೆದಿದ್ದಾರೆ. ಪ್ರತಿ ವರ್ಷ ಗವಿಗಂಗಾಧರೇಶ್ವರನ ಕ್ಷೇತ್ರದಲ್ಲಿ ಸೂರ್ಯ ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಪಥ ಬದಲಿಸೋ ಸಂದರ್ಭದಲ್ಲಿ ಶಿವಲಿಂಗಕ್ಕೆ ಸೂರ್ಯ ಕಿರಣನ ಸ್ಪರ್ಶವಾಗ್ತಾ ಇತ್ತು. ಲಿಂಗ ಸ್ಪರ್ಶಿಸುವ ಸೂರ್ಯನ ಕಿರಣ ಎಷ್ಟು ಹೊತ್ತು ಇರುತ್ತೆ ಅನ್ನೋ ಆಧಾರದಲ್ಲಿ ಅರ್ಚಕರು ಭವಿಷ್ಯ ಹೇಳ್ತಾ ಇದ್ರು. 2019ರಲ್ಲಿ ಕೆಲವೇ ಕ್ಷಣ ಮಾತ್ರ ಸೂರ್ಯನ ಕಿರಣಗಳು ಲಿಂಗವನ್ನ ಸ್ಪರ್ಶ ಮಾಡಿತ್ತು. ಕೆಲ ಹೊತ್ತಿನಲ್ಲೇ ಆ ಕಿರಣಗಳು ಮಾಯವಾಗಿತ್ತು. ಅತ್ಯಲ್ಪ ಸಮಯ ಮಾತ್ರ ಸೂರ್ಯನ ಕಿರಣಗಳ ಸ್ಪರ್ಶದ ಬೆನ್ನಲ್ಲೇ ದೀಕ್ಷಿತರು ಅಪಾರ ಸಾವು ನೋವಿನ ಎಚ್ಚರಿಕೆ ಕೊಟ್ಟಿದ್ರು. ನಂತರ ಏನಾಯ್ತು ಗೊತ್ತೇ ಇದೆ. ಈಗ ಈ ಸಲ ಕೂಡ ಶಿವಲಿಂಗಕ್ಕೆ ಸೂರ್ಯನ ಸ್ಪರ್ಶವಾಗಿಲ್ಲ. ಈ ಸಲ ವಾಯುಭಾರ ಕುಸಿತ, ಮೋಡದ ವಾತಾವರಣದಿಂದ ಸೂರ್ಯನ ರಶ್ಮಿಗಳು ಸ್ಪರ್ಶ ಮಾಡಲಿಲ್ಲ. ಹೀಗಾಗಿ ಕೆಲವು ವರ್ಷಗಳ ಹಿಂದೆ ನಡೆದಂತೆ ಈ ಸಲಾನೂ ಆಗುತ್ತಾ ಅನ್ನೋ ಆತಂಕ ಸಹಜವಾಗಿಯೇ ಇರುತ್ತೆ. ಈ ಚರ್ಚೆ ಜೋರಾಗ್ತಾ ಇದ್ದ ಹಾಗೆ ಸೋಮಶೇಖರ್ ದೀಕ್ಷಿತ್ ಏನ್ ಹೇಳಿದ್ದಾರೆ ಗೊತ್ತಾ? ಭಕ್ತರು ಆತಂಕ ಪಡೋ ಅವಶ್ಯಕತೆ ಇಲ್ಲ. ದಕ್ಷಿಣಾಯನದಿಂದ ಉತ್ತರಾಯಣಕ್ಕೆ ಪ್ರವೇಶ ಮಾಡೋ ಸಂದರ್ಭದಲ್ಲಿ ಶಿವನ ಅನುಮತಿ ಪಡೆದು ಸೂರ್ಯ ಮುಂದುವರಿತಾನೆ. ಉತ್ತರಾಯಣ ಪ್ರವೇಶ ಮಾಡುವ ಸೂರ್ಯ ಚಂದ್ರಾಗ್ನಿ ನೇತ್ರ ಶಿವನ ದರ್ಶನ ಮಾಡುತ್ತೆ. ಆದರೆ ಈ ಸಲ ಪ್ರಕೃತಿ ವಿಕೋಪದಿಂದ ಭಕ್ತರಿಗೆ ದರ್ಶನ ಸಿಗಲಿಲ್ಲ.
ಉತ್ತರಾಯಣದ ದಿನ ಸೂರ್ಯ ಎಲ್ರಿಗೂ ದಕ್ಷಿಣಾಯನದ ಫಲ ಕೊಡ್ತಾನೆ. ಈ ಪುಣ್ಯ ಹಾಗೂ ಆಶೀರ್ವಾದ ಎಲ್ಲ ಭಕ್ತವೃಂದಕ್ಕೆ ಸಿಗುತ್ತೆ ಅಂತ ಅರ್ಚಕರು ಹೇಳಿದ್ದಾರೆ. ಸೂರ್ಯ ಆಗಮಿಸಿದ್ದಾನೆ, ಗವಿ ಗಂಗಾಧರ ಕ್ಷೇತ್ರವನ್ನ ಪ್ರವೇಶ ಮಾಡಿದ್ದಾನೆ, ಆದರೆ ನಮಗೆ ನೋಡೋದಕ್ಕೆ ಸಾಧ್ಯ ಆಗಿಲ್ಲ ಅಂತ ಸೋಮಶೇಖರ್ ದೀಕ್ಷಿತ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪ್ರತಿನಿತ್ಯ ಅಭಿಷೇಕ ಮಾಡುವ ನಮಗೆ ಬದಲಾವಣೆಗಳು ಗೋಚರವಾಗುತ್ತೆ. ಈ ಸಲ ಸೂರ್ಯನ ಕಿರಣಗಳು ಅಗೋಚರವಾಗಿತ್ತು. ಪ್ರಕೃತಿ ವಿಕೋಪ ಆಗೋದ್ ಬೇಡ. ಸೂರ್ಯನ ಕಿರಣಗಳು ಈಶ್ವರನ ಪೂಜೆ ಮಾಡಿದೆ. ಲಿಂಗದ ಮೇಲೆ ಎಷ್ಟು ಹೊತ್ತು ಸೂರ್ಯ ಇರ್ತಾನೋ ಅದರ ಮೇಲೆ ನಾವು ಭವಿಷ್ಯ ಹೇಳ್ತೀವಿ. ಆದರೆ ಈ ಸಲ ನಮಗೆ ಕಂಡಿಲ್ಲ. ಜಲದ ಸಂಕಟಗಳು ನಡೆಯೋ ಸಾಧ್ಯತೆ ಇದೆ ಅಂತ ಸೋಮಶೇಖರ್ ದೀಕ್ಷಿತ್ ಹೇಳಿದ್ದಾರೆ. 2021ರಲ್ಲೂ ಹೀಗೆ ಆಗಿತ್ತು. ಆದರೆ ಈಗ ಎರಡನೇ ಸಲ ಈ ರೀತಿ ವಿದ್ಯಮಾನ ನಡೀತಾ ಇದೆ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ.